ಕಷ್ಟಪಟ್ಟು ಸಾಕಿದ ಬೆಳೆ ನೋಡಿ ಇವರು ಖುಷಿಯಾಗಿದ್ದರು. ದೇವರ ಕೃಪೆಯಿಂದ ಬೆಳೆ ಚೆನ್ನಾಗಿ ಬಂದಿದೆ. ಹೇಗೋ ಈ ಬಾರಿಯಾದರೂ ಕೃಷಿಯಿಂದ ಬಂದ ಆದಾಯದಿಂದ ಅಲ್ಪ ಸ್ವಲ್ಪ ಕೈ ಸಾಲ ತೀರಿಸಿ ಋಣಮುಕ್ತರಾಗಬಹುದು ಎಂಬ ಆಶಾಭಾವನೆ ಹೊಂದಿದ್ದರು. ಇನ್ನು ಕೆಲವೇ ದಿನಗಳಲ್ಲಿ ಕಟಾವು ಕೂಡ ಮಾಡಬೇಕಾಗಿತ್ತು. ಹೀಗಾಗಿ ಕಾಡು ಪ್ರಾಣಿಗಳಿಂದ ಬೆಳೆ ರಕ್ಷಿಸಿಕೊಳ್ಳಲು ಹಗಲು ರಾತ್ರಿ ಹೊಲದಲ್ಲೇ ಇದ್ದು ಕಾವಲು ಕಾಯುತ್ತಿದ್ದರು. ಆದರೆ ದೀಪಾವಳಿ ಹಬ್ಬದ ಸಂಭ್ರಮ ಅವರ ಬದುಕಲ್ಲಿ ಕತ್ತಲು ಆವರಿಸುವಂತೆ ಮಾಡಿತು. ಕತ್ತಲು ಸರಿಸಬೇಕಾದ ದಿನದಲ್ಲೇ ಕಾರ್ಮೋಡ ಆವರಿಸಿ ಅವರ ನೆಮ್ಮದಿಯನ್ನೇ ಕಿತ್ತುಕೊಳ್ತು. ದೀಪಾವಳಿ ದಿನವೇ ಜಮೀನಿಗೆ ಲಗ್ಗೆ ಇಟ್ಟ ಕಾಡಾನೆಗಳ ಹಿಂಡು. ಕಟಾವಿಗೆ ಬಂದಿದ್ದ ಬಾಳೆ ಸರ್ವನಾಶ, ಅನ್ನದಾತ ಚಿಂತಾಕ್ರಾಂತ. ಇವರ ಹೆಸರು ಸುರೇಶ್ ಅಂತ. HD ಕೋಟೆ ತಾಲೂಕಿನ ಸಿದ್ದಪುರ ಗ್ರಾಮದವರು. ಕೃಷಿಯೇ ಮೂಲಾಧಾರ, ವ್ಯವಸಾಯದಿಂದಲೇ ಜೀವನ ನಡೀತಿತ್ತು. 1 ಎಕರೆ ಜಮೀನಿನಲ್ಲಿ ಯಾಲಕ್ಕಿ ಬಾಳೆ ಬೆಳೆದಿದ್ದರು. ಫಸಲು ಹುಲುಸಾಗಿ ಬೆಳೆದಿತ್ತು. ಇನ್ನು ಕೆಲವೇ ದಿನಗಳಲ್ಲಿ ಕಟಾವು ಕೂಡ ಮಾಡಬೇಕಾಗಿತ್ತು. ಆದರೆ ದೀಪಾವಳಿ ದಿನ ಸುರೇಶ್ ಅವರ ಜಮೀನಿಗೆ ಲಗ್ಗೆ ಇಟ್ಟ ಕಾಡಾನೆಗಳು ಬಾಳೆಯನ್ನು ತಿಂದು ತುಳಿದು ನಾಶ ಮಾಡಿವೆ. ಬಾಳೆ ಗಿಡಗಳು ಧರೆಗುರುಳಿದ್ದು ಬಾಳೆಗೊನೆ ಮಣ್ಣು ಪಾಲಾಗಿದೆ. ಕಷ್ಟಪಟ್ಟು ಬೆಳೆದಿದ್ದ ಬಾಳೆ ಬೆಳಗ್ಗೆ ಆಗೋದ್ರೊಳಗೆ ನೆಲ ಕುರುಳಿದನ್ನು ನೋಡಿ ಸುರೇಶ್ ಮನೆಯವರಿಗೆ ದಿಕ್ಕೇ ಕಾಣದಂತಾಗಿದೆ.
ಈ ಕಡೆ ಕಾಡಂಚಿನಲ್ಲಿರೋಂಥ ರೈತರೆಲ್ಲ ಭಾರಿ ಸಂಕಷ್ಟದಲ್ಲಿದ್ದಾರೆ. ನಾವು ಅಧಿಕಾರಿ ಕೇಳ್ಕೊಳ್ಳೋದೇನೆಂದರೆ, ಆಶ್ವಾಸನೆ ಕೊಡೋದೆಲ್ಲ ಮುಖ್ಯ, ಬಂದು ಸ್ಥಳೀಯ ನಿಂತು ನೋಡಿ ಇಲ್ಲಿ ಏನು ರೈಲ್ವೆ ಬೇಡಿಕೆ ಇದೆಯಾ, ಇಲ್ಲ ಸೋಲಾರ್ ಇದೆ, EPT ಇದೆ, ಏನೂ ಇಲ್ಲ. ದಿನನಿತ್ಯ ಇದೇ ಕಷ್ಟ ನಮ್ಗೆ. ಈ ವರ್ಷ ಒಂಬತ್ತು ಕಾಲ ಇದೇನೆ. ಹೆಂಡ್ತಿ ಮಕ್ಳು ಕರ್ಕೊಂಡು ಜಮೀನಲ್ಲಿ, ಹೆಂಡ್ತಿ ಮಕ್ಕಳೆಲ್ಲ ಕರ್ಕೊಂಬಂದು ಜಮೀನಲ್ಲಿ ಕಾವಲು ಕಾಯ್ಬೇಕು ಅಂತ ಅಟ್ನೆ ಥರ ಹಾಕೊಂಡು ಬರೀ ಇದೇ ಸಮಸ್ಯೆ ನಮ್ಗೆ. ವರ್ಷ ಒಂಬತ್ತು ಕಾಲ ಇದೇನೆ. ಬರ್ತಾರೆ, ಕಾಟಾಚಾರಕ್ಕೆ ಪರಿಹಾರಕ್ಕೆ ಹೊರ್ಟು ಹೋಗ್ತಾರೆ. ಬರೀ ಇದೇನೆ ನಮಗೆ, ಇದನ್ನೇ. ದಯವಿಟ್ಟು ಸರ್ಕಾರದ ಗಮನಕ್ಕೆ ತತ್ತೇನು ಅಂದರೆ, ನಮ್ಗೆ ಕಾಡಂಚಿನಿಂದ ಗ್ರಾಮಗಳಿಗೆ ದಯವಿಟ್ಟು ಭೇಟಿ ನೀಡಿ ಒಂದು ಸೋಲಾರ ಇಲ್ಲ ಒಂದು EPTನೋ ಇಲ್ಲ ಅಂದರೆ ಒಂದು ರೈಲ್ವೆ ಕಂಬಿನ ಮಾಡಿಕೊಡಿ ಅಂತ ದಯವಿಟ್ಟು ಎಲ್ಲರೂ ಮನವಿ ಮಾಡ್ಕೋತೀವಿ.
ಸರ್, ಇದು ಎಷ್ಟು ಎಕರೆ ಇದು ಭಾಳ ಬೆಳೆದಿರೋದು ನೀವು? ಎಷ್ಟು ಲಾಸ್ ಆಗಿದೆ?
ಬಾಳೆ 1 ಎಕರೆ ಇದೆ.
ಅಂದಾಜು ಎಷ್ಟು ಲಾಸ್ ಆಗಿದೆ?
ನಂದು 1 ಎಕರೆ ಬಾಳೆಲಿ ಹೆಚ್ಚು ಕಡಿಮೆ 1200 ಗಿಡ ಹಿಡಿಯುತ್ತೆ. ಒಂದು 800 ಗಿಡ ಲಾಸ್ ಆಗಿದೆ. ಕಂಟಿನ್ಯೂ ಆಗಿ 3 ದಿನ ಬಂದು ತಿಂದಿರೋದು. ಅಲ್ಲಿ ಇವತ್ತು ರೇಂಜಲ್ಲಿ ಅಂದ್ರೆ 3 ಲಕ್ಷ ಮೇಲಾಗುತ್ತೆ. ಸರ್ಕಾರ ಅಷ್ಟು ಕಟ್ಕೊಡೋಕ್ಕಾಗಲ್ಲ. ಕಾಟಾಚಾರಕ್ಕೆ ಬಂದು ಪರಿಹಾರ ಕೊಡ್ತೀನಿ ಅಂತಾರೆ.
ಈರ್ನೊಸಳ್ಳಿ ವಲಯ ಏನಿದೆ ಇಲ್ಲಿ ದಿನನಿತ್ಯ ಆನೆ ಸಮಸ್ಯೆ, ಹುಲಿ ಸಮಸ್ಯೆ, ಹಂದಿ ಸಮಸ್ಯೆ. ದಿನನಿತ್ಯ ಯಾರೂ ಮಲ್ಗಂಗಿಲ್ಲ, ಕಾಯ್ತಾನೇ ಇರಬೇಕು. ದಿನನಿತ್ಯ ಹೆಂಡತಿ ಮಕ್ಕಳು ಬಿಟ್ಬಿಟ್ಟು ಅವ್ರನ್ನೂ ಸಮೇತ ಕರ್ಕೊಂಡು ಒಂದು ಮನೆ ಇದರಲ್ಲಿ ಗುಡಿಸಲು ಬಿಟ್ಬಿಟ್ಟು ತಗೊಂಡು ಇದ್ರ ಮೇಲೆ ಒಂದು ಅಟ್ನೆ ಥರ ಹಾಕ್ಕೊಂಡು ಕಾವಲು ಹಾಕ್ಕೊಂಡು ಅದ್ರ ಕಾಯ್ಕೊಂಡು ಇದ್ರೂ ಕೂಡ ನಮಗೆ ದಿನನಿತ್ಯ ಇದೇ ಸಮಸ್ಯೆ. ಅಧಿಕಾರಿಗಳು ಏನು ಮಾಡ್ತಾರೋ ಗೊತ್ತಿಲ್ಲ, ಬರ್ತಾರೆ ಹೋಯ್ತಾರೆ, ಪರಿಹಾರ ಕೊಡ್ತೀವಿ ಅಂತ ಹೇಳ್ತಾರೆ, ಪುನಃ ಆ ಪರಿಹಾರನೂ ಬರೋದಿಲ್ಲ. 1 ವರ್ಷ 2 ವರ್ಷ ಆದ್ರೂ ಬರೋದಿಲ್ಲ.
ಕಾಡಂಚಿನ ಗ್ರಾಮ ಸಿದ್ದಪುರಕ್ಕೆ ಚಂದನ್ ಗೌಡ ಭೇಟಿ. ಖುದ್ದು ಬೆಳೆ ಹಾನಿ ಪರಿಶೀಲನೆ ನಡೆಸಿದ ಭೂಮಿಪುತ್ರ.
ಇನ್ನು ವಿಷಯ ತಿಳಿದ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ರಾಜ್ಯಾಧ್ಯಕ್ಷ ಭೂಮಿಪುತ್ರ ಚಂದನ್ಗೌಡ ಅವರು ಕಾಡಂಚಿನ ಗ್ರಾಮ ಸಿದ್ದಪುರಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಟಾವಿಗೆ ಬಂದಿದ್ದ ಬಾಳೆಗೊನೆ ಮಣ್ಣು ಪಾಲಾಗಿರುವುದನ್ನು ನೋಡಿ ಮರುಕಪಟ್ಟರು. ಕೂಡಲೇ ಅರಣ್ಯಾಧಿಕಾರಿಗಳಿಗೆ ಕರೆ ಮಾಡಿ ಸ್ಥಳಕ್ಕೆ ಬರುವಂತೆ ತಾಕೀತು ಮಾಡಿದರು.
3-4 ದಿನಗಳಿಂದ ಆನೆ ಹಾವಳಿ ಆಗಿರತಕ್ಕಂಥದ್ದು ಏನ್ ಅತಿಶಯೋಕ್ತಿ ಏನಲ್ಲ, ಇತಿಹಾಸದಲ್ಲಿ ಇದು ದಿನನಿತ್ಯ ಇರುವಂಥದ್ದೇ. ಈಗ ನಮಗೆ ಕಾಡ್ತಾ ಇರತಕ್ಕಂಥ ಪ್ರಶ್ನೆ ಲಕ್ಷ್ಮೀಕಾಂತ್ ಅವರೇ, ತಾವು ಕೂಡ ಬಹಳ ಆತ್ಮೀಯರಾಗಿದ್ದೀರಿ, ನಿಮ್ ಬಗ್ಗೆ ಗೌರವ ಇದೆ. ಮೊದ್ಲೇ ಈ ರೈತರಾಗಿ ಹುಟ್ಟೋದು ವರನೋ ಶಾಪನೋ ಗೊತ್ತಾಗ್ತಾ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ದಿನನಿತ್ಯ ಏನು ಅಷ್ಟೋ ಇಷ್ಟೋ ತಾಯಿ ಕೊಟ್ಟರು ಅದು ಉಳಿಸ್ಕೊಳ್ತಕ್ಕಂಥ ನಿಟ್ಟಿನಲ್ಲಿ ಏನಿದು, ಇದಕ್ಕೆ ಶಾಶ್ವತವಾದಂಥ ಪರಿಹಾರನೇ ಇಲ್ವಾ? ನೋಡಿ, ಇಲ್ಲಿ ನಾನೀಗ ಆಲ್ರೆಡಿ ನಿಮ್ಮ ನಾಗರಹೊಳೆ ಫಾರೆಸ್ಟ್ ಗಡಿಯಲ್ಲೇ ಇದ್ದೀನಿ. ಏನ್ ತಮ್ದು ಮತ್ತೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನು ಒಂದಷ್ಟು ಆಂತರಿಕ ಕಲಹದ ಒಂದಿಗೆ ಈಗ ಬರೀ ಸೋಲಾರ್ ಒಂದ್ ಬಿಟ್ರೆ ಇನ್ಯಾವುದು ಕೂಡ ಇಲ್ಲಿ ಮೇಲ್ನೋಟಕ್ಕೆ ಕಂಡು ಬರ್ತಾ ಇಲ್ಲ. ಕಡೆ ಇದ್ರೆ ಇಮಿಡಿಯೇಟ್ ಆಗಿ ನಿಮ್ಮ RF ಅವ್ರು ಎಲ್ಲೇ ಇದ್ರು ಈ ಸ್ಥಳಕ್ಕೆ ಕರ್ಸಿ.
ಇನ್ನು ಪಕ್ಕದ ಜಮೀನಿನ ಮಾಲೀಕರಾದ ಕುಮಾರಬಾಯಿ ಅವರ ಜಮೀನಿಗೂ ಭೇಟಿ ನೀಡಿ ಆನೆ ದಾಳಿಯಿಂದ ನಾಶವಾಗಿರುವ ರಾಗಿ ಬೆಳೆ ಪರಿಶೀಲನೆ ನಡೆಸಿದರು.
ಇಲ್ಲಿಗೂ ಭೇಟಿ ಕೊಟ್ಟಿದ್ರಾ?
ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದ ರಾಗಿ ಫಸಲು ಆನೆ ತುಳಿತಕ್ಕೆ ಮಕ್ಕಡೆ ಮಲಗಿರುವುದನ್ನು ನೋಡಿ ಕುಮಾರಿಬಾಯಿ ಅವರಿಗೆ ಧೈರ್ಯ ತುಂಬಿದರು. ರೈತ ಕಲ್ಯಾಣ ಸಂಘ ನಿಮ್ಮ ಜೊತೆ ಸದಾ ಇರೋದಾಗಿ ಭರವಸೆ ನೀಡಿದರು.
ಇದೇ ಅಡ್ಡ ಮಲಿಕೊಳ್ಳೋದು. ಒಂದು ರೈಲ್ವೆ ಬ್ಯಾಟ್, ಒಂದು ರೈಲ್ವೆ ಕಂಬಿ ಇಲ್ಲ, ಒಂದು EPT ಇಲ್ಲ.
ಹೋಗ್ಬೋದಮ್ಮ?
ಹೋಗ್ಬೋದು, ಹೋಗ್ಬೋದು.
ಕಾಡಂಚಿನ ಭಾಗದಲ್ಲಿ ಸಚಿವ ಸಂಪುಟ ಸಭೆ ನಡೆಸಿ ರೈತರ ಮಕ್ಕಳಿಗೆ ಅರಣ್ಯ ಇಲಾಖೆಯಲ್ಲಿ ಕೆಲಸ ಕೊಡಿ, ಮುಖ್ಯಮಂತ್ರಿಗಳಿಗೆ ಭೂಮಿಪುತ್ರ ಚಂದನ್ಗೌಡ ಒತ್ತಾಯ. ಎಸ್ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೆಸಿದಂತೆ HD ಕೋಟೆ ತಾಲೂಕಿನ ಕಾಡಂಚಿನ ಗ್ರಾಮದಲ್ಲೂ ಸಚಿವ ಸಂಪುಟ ಸಭೆ ನಡೆಸಿ ಅನ್ನದಾತರ ಸಮಸ್ಯೆಗಳನ್ನು ಬಗೆಹರಿಸಬೇಕೆಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಚಂದನ್ಗೌಡ ಮನವಿ ಮಾಡಿದರು. ಅಲ್ಲದೆ ಅರಣ್ಯ ಇಲಾಖೆಯಲ್ಲಿ ರೈತರ ಮಕ್ಕಳನ್ನು ಕೆಲಸಕ್ಕೆ ಸೇರಿಸಿಕೊಳ್ಳಬೇಕೆಂದು ಒತ್ತಾಯ ಮಾಡಿದರು.
ನಾನು ನಮ್ಮ ನೆಚ್ಚಿನ ರಾಜ್ಯದ ಮುಖ್ಯಮಂತ್ರಿಗಳಲ್ಲಿ ಬಹಳ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡ್ತೇನೆ. ದಯಮಾಡಿ ಒಮ್ಮೆ ಕಾಡಂಚಿನಲ್ಲಿ, ಅದರಲ್ಲೂ ಕೂಡ ಈ ವನಸಿರಿ ನಾಡಿನ ಕಾಡಂಚಿನಲ್ಲಿ ವಾಸ ಮಾಡ್ತಿರತಕ್ಕಂಥ, ಹಾಗೆ ಚಾಮರಾಜನಗರ ಜಿಲ್ಲೆಯ ಗಡಿ ಭಾಗದಲ್ಲಿ ಏನಿದೆ ಗುಂಡ್ಲುಪೇಟೆ ಅರಣ್ಯದ ಬಳಿ ವಾಸ ಮಾಡ್ತಿರ್ತಕ್ಕಂಥ ಅನ್ನದಾತರು ಬಗ್ಗೆ ಸ್ವಲ್ಪ ತಾವು ಏನು ಮುಂದಿನ ದಿನಗಳಲ್ಲಿ ಮಲೆಮಹದೇಶ್ವರ ಬೆಟ್ಟದಲ್ಲಿ ತಾವೇನು ಕ್ಯಾಬಿನೆಟ್ ಸಭೆಯನ್ನ ಮಾಡಿದ್ರಿ, ಅದೇ ಕ್ಯಾಬಿನೆಟ್ ಸಭೆಯನ್ನ ಈ ಅರಣ್ಯದ ಅಂಚಿನಲ್ಲಿರ್ತಕ್ಕಂಥ, ಅದರಲ್ಲೂ ನನ್ನ ಅನ್ನದಾತರು ಕಾಡಿನಲ್ಲಿ ಏನು ವಾಸ ಮಾಡ್ತಿದ್ದಾರೆ, ಅಲ್ಲಿ ನೀವು ಒಮ್ಮೆ ಕ್ಯಾಬಿನೆಟ್ ಸಭೆಯನ್ನ ರಚನೆ ಮಾಡಿ, ಆ ಕ್ಯಾಬಿನೆಟ್ ಸಭೆಯಲ್ಲಿ ತಾವೆಲ್ಲರೂ ಕೂಡ ಏನು ಇಡೀ ಮಂತ್ರಿಮಂಡಲ ಅಷ್ಟೇ ಅಲ್ಲದೆ ಶಾಸಕರ ಜೊತೆ ಒಗ್ಗೂಡಿ ತಾವು ಬಂದು ಒಂದು ದಿನ ಇಲ್ಲಿ ಕಣ್ಣಾರೆ ಈ ಸಂಕಷ್ಟವನ್ನ ನೋಡಿದ್ರೆ ಅವತ್ತಾರು ನಿಮ್ಗೆಲ್ಲ ಋಣದ ಪ್ರಜ್ಞೆ ಕಾಡುತ್ತೆ ಎಂಬ ಒಂದು ಅತಿಶಯೋಕ್ತಿ ಇಟ್ಕೊಂಡು ನಾನು ಮಾತಾಡ್ಲಿಕ್ಕೆ ಬಯಸ್ತೇನೆ. ಇವತ್ತು ದೇಶದ ಗಡಿ ಏನ್ ಕಾಯ್ತಾ ಇದ್ದಾರೆ ನನ್ನ ಪ್ರೀತಿಯ ಆತ್ಮೀಯ ಸೈನಿಕರು, ಅದೇ ರೀತಿ ನಿರುದ್ಯೋಗ ಸಮಸ್ಯೆನೂ ನಿವಾರಣೆ ಮಾಡ್ದಂಗಾಗತ್ತೆ. ಅತಿ ಹೆಚ್ಚು ಒಂದು ನಿರುದ್ಯೋಗ ಸಮಸ್ಯೆ ಏನಿದೆ ಅಂಥವ್ರಿಗೆ ಅರಣ್ಯ ಇಲಾಖೆಯಲ್ಲಿ ಕೆಲಸ ಕೊಟ್ಟು ಅವ್ರಿಗೂ ಕೂಡ ಒಂದು ಬದುಕಿಗೆ ಆಸರೆಯಾಗಿ ರೈತರ ಸಮಸ್ಯೆಗಳನ್ನ ನಿವಾರಣೆ ಮಾಡೋ ನಿಟ್ಟಿನಲ್ಲಿ ಒಂದು ವಿಶೇಷ ತಜ್ಞರ ಸಮಿತಿಯನ್ನ ರಚನೆ ಮಾಡಿ ಕೂಡಲೇ ಈ ಸಮಸ್ಯೆಗಳಿಗೆ ಒಂದು ಪ್ರಾಣಹಾನಿ, ಬೆಳೆಹಾನಿ ಈ ಸಮಸ್ಯೆಗಳಿಗೆ ಒಂದು ಶಾಶ್ವತ ಪರಿಹಾರವನ್ನ ಕೊಡಿಸ್ಲಿಕ್ಕೆ ತಮ್ಮ ಕೈಲಿ ಆಗುತ್ತೋ ಇಲ್ಲವೋ ಎಂಬ ಒಂದು ವಿಚಾರವನ್ನಾದರೂ ರೈತರ ಗಮನಕ್ಕೆ ತರುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನಾದರೂ ತಾವು ಮಾಡಿ ಅಂತ ಕೇಳ್ಕೊಳ್ಳೋದ್ರು.
ಸ್ಥಳಕ್ಕೆ ಬಂದ RFO Vinod Gowda ಗ್ರಾಮ ಸಭೆ ನಡೆಸುವಂತೆ ಚಂದನ್ ಗೌಡ ಮನವಿ. ಇನ್ನು ಚಂದನ್ ಗೌಡ ಅವರ ಕರೆಗೆ ಒಗ್ಗಟ್ಟು ಸ್ಥಳಕ್ಕೆ ಬಂದ RFO Vinod Gowda ಅವರಿಗೆ ಬೆಳೆಹಾನಿ ಬಗ್ಗೆ ವಿವರಿಸಿದರು. ಗ್ರಾಮ ಸಭೆ ನಡೆಸಿ ರೈತರ ಸಮಸ್ಯೆಗಳನ್ನು ಮೇಲಾಧಿಕಾರಿಗಳ ಗಮನಕ್ಕೆ ತರಬೇಕೆಂದು ಮನವಿ ಮಾಡಿದರು. ಇದಕ್ಕೆ ಸ್ಪಂದಿಸಿದ RFO Vinod Gowda ಹೇಳಿದ್ದು ಹೀಗೆ.
ಗ್ರಾಮಗಳಾದ ಸಿದ್ದಾಪುರ, GM ಹಳ್ಳಿ ಭಾಗದಲ್ಲಿ ಕಾಡಾನೆಯಿಂದ ಬೆಳೆ ಹಾನಿಯಾಗಿತ್ತು. ಅದ್ರ ಬಗ್ಗೆ ಸೂಕ್ತ ಪರಿಹಾರ ಒದಗಿಸ್ಕೊಡೋದು ಮತ್ತು ಕಾಡಾನೆಗಳ ದಾಳಿ ಕಡಿಮೆ ಮಾಡೋದಕ್ಕೋಸ್ಕರ ಶಾಶ್ವತ ಪರಿಹಾರ ಮಾಡಬೇಕು ಅಂತಂದ್ಬಿಟ್ಟು ಇಲ್ಲಿ ಗ್ರಾಮಸ್ಥರು ಮತ್ತು ಮೇಯ್ನಾಗಿ ನಮ್ಮ ಇವತ್ತಿನ ಆನೆ ಕೃಷಿ ಹಾಳು ಮಾಡಿದಂಥ ಸುರೇಶ್ ಅವರು ಮತ್ತು ಈ ನಮ್ಮ ರೈತ ಸಂಘದ ಅಧ್ಯಕ್ಷ ಭೂಮಿಪುತ್ರ ಅಧ್ಯಕ್ಷರಾದಂಥ ಇವರು ಎಲ್ಲರೂ ಬಂದಿದ್ದರು. ಹಂಗಾಗಿ ಅವ್ರ ಸಮ್ಮುಖದಲ್ಲಿ ಇವತ್ತು ಒಂದು ಈಗ ಇಲ್ಲಿ ಒಂದು ಸಭೆನ ಆಯೋಜನೆ ಮಾಡಿದ್ವಿ. ಇದರಲ್ಲಿ ನಾವು ಏನು ಇನ್ನು ಮುಂದೆ ಶಾಶ್ವತವಾಗಿ ಪರಿಹಾರ ಮಾಡಬೇಕು, ಆನೆ ಕಾಡಂಚಿನ ಗ್ರಾಮಗಳಿಗೆ ದಾಳಿ ಮಾಡದೇ ಇರೋ ಥರ ಯಾವ ರೀತಿ ನಾವು ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು ಅಂತ ಇವರ ಸಲಹೆ ಸೂಚನೆಗಳನ್ನು ತಗೊಂಡು ನಮ್ಮ ಮೇಲಾಧಿಕಾರಿಗಳಿಗೂ ಇದ್ರ ಬಗ್ಗೆ ಮನದಟ್ಟು ಮಾಡಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಕ್ರಮ ಕೈಗೊಳ್ತೀವಿ ಅಂತ ಈ ಸಭೆಗೆ ನಾವು ಎಲ್ಲರಿಗೂ ತಿಳಿಸಿದ್ದೀವಿ ಇಲಾಖೆ ವತಿಯಿಂದ. ಇನ್ನು ಮುಂದಿನ ದಿನಗಳಲ್ಲಿ ಇವರು ಅಧ್ಯಕ್ಷರು ಹೇಳಿದಂತೆ ಇಲ್ಲಿ ಇದೇ ಗ್ರಾಮದಲ್ಲಿ ಒಂದು ಗ್ರಾಮ ಸಭೆ ಮಾಡಿ ನಮ್ಮ ಮೇಲಾಧಿಕಾರಿಗಳನ್ನು ಇಲ್ಲಿಗೆ ಕರೆಸಿ ರೆವಿನ್ಯೂ ಇಲಾಖೆ ಇಲ್ಲಿ ನಮ್ಮ ಇಲಾಖೆ ಸೇರಿ ಯಾವ ರೀತಿ ಮುಂದೆ ಶಾಶ್ವತವಾಗಿ ಮಾನವ ಮತ್ತು ವನ್ಯಪ್ರಾಣಿ ಸಂಘರ್ಷ ತಡೆಗಟ್ಬೋದು ಅದರ ಬಗ್ಗೆ ಕ್ರಮ ಕೈಗೊಳ್ಳೋಕ್ಕೆ ನಮ್ಮ ಇಲಾಖೆ ವತಿಯಿಂದ ನಾವು ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸ್ತೀವಿ.
ಒಟ್ಟಲ್ಲಿ ಪದೇ ಪದೇ ಕಾಡಾನೆಗಳಿಂದ ಬೆಳೆ ಕಳೆದುಕೊಳ್ಳುತ್ತಿರುವ ಈ ಭಾಗದ ರೈತರ ಮನವಿ ಒಂದೇ, ಕೂಡಲೇ ಸೋಲಾರ್ ಬೇಲಿ ಅಥವಾ ರೈಲ್ವೆ ಬ್ಯಾರಿಕೇಡ್ ಅಳವಡಿಸುವ ಮೂಲಕ ನಮ್ಮನ್ನು ಬದುಕಲು ಬಿಡಿ ಎಂಬ ಕೂಗು. ಇದಕ್ಕೆ ಅರಣ್ಯಾಧಿಕಾರಿಗಳು ಯಾವ ರೀತಿ ಸ್ಪಂದಿಸಿ ಸರ್ಕಾರದ ಗಮನಕ್ಕೆ ತಂದು ಕಾಡು ಪ್ರಾಣಿಗಳ ನಿಯಂತ್ರಣಕ್ಕೆ ಕ್ರಮ ಕೈಗೊಳ್ತಾರೋ ಕಾದು ನೋಡಬೇಕಾಗಿದೆ. HD ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.